ಕಾರಂತರ ಜೀವನ ದೃಷ್ಟಿ not his artist. ಕಲಾತ್ಮಕತೆಯಲ್ಲಿ Kuvempu is far superior to Karanth. ಆದರೆ ಎಕ್ಸ್ಪೆರಿಮೆಂಟೇಷನ್ ಮತ್ತು ಸಾಹಸ ಜೀವನ ಇದೆಯಲ್ಲ, ಕಾರಂತನ ಸರಿಗಟ್ಟರು ಯಾರು?
ಹೀಗೆ ಕುವೆಂಪು ಅವರಿಗಿಂತ ತೇಜಸ್ವಿ ಅವರನ್ನ ಗಾಢವಾಗಿ ಪ್ರಭಾವ ಬೀರಿದ ಸಾಹಿತಿ ಅಂದ್ರೆ ಅದು ಶಿವರಾಮ್ ಕಾರಂತರು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 30. ಶಿವರಾಮ್ ಕಾರಂತರ ಹಾಗೆ ಜೀವನದಲ್ಲಿ ವೈವಿಧ್ಯಮಯ ಪುಸ್ತಕಗಳನ್ನ ಬರೆದವರು ಕನ್ನಡದಲ್ಲಿ ಅತಿ ವಿರಳ. 44 ಕಾದಂಬರಿಗಳು, 14 ನಾಟಕ, 3 ಕಥಾ ಸಂಕಲನ, 6 ಪ್ರಬಂಧಗಳು, 9 ಕಲಾ ಗ್ರಂಥಗಳು, 5 ಆತ್ಮಕತೆ, ಜೀವನ ಚರಿತ್ರೆಗಳು, 25 ಮಕ್ಕಳ ಸಾಹಿತ್ಯ, ಇತರೆ ಭಿನ್ನ ವಿಷಯಗಳ ಕುರಿತು 150ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಕಾರಂತರು ಕನ್ನಡದ ಹಿರಿಮೆ ಸಾರುವ ಹತ್ತಾರು ಗ್ರಂಥಗಳನ್ನು ರಚಿಸಿದ್ದಾರೆ. ವಿಜ್ಞಾನ ಪ್ರಪಂಚ, ಬಾಲ ಪ್ರಪಂಚ, ಚಿತ್ರಮಯಿ, ದಕ್ಷಿಣ ಕನ್ನಡ, ಯಕ್ಷಗಾನ ಬಯಲಾಟ, ಸಿರಿಗನ್ನಡ ಅರ್ಥಕೋಶ, ಕಿಸಾ ಗೌತಮಿ, ಹುಚ್ಚು ಮನಸ್ಸಿನ 10 ಮುಖಗಳು, ಮೂಕಜ್ಜಿಯ ಕನಸು ಮೊದಲಾದ ಕೃತಿಗಳು ಕನ್ನಡ ಸಾಹಿತ್ಯ ಪ್ರಪಂಚದಲ್ಲೇ ಮೈಲಿಗಲ್ಲಿನ ಕೃತಿಗಳಾಗಿವೆ. ಜ್ಞಾನಪೀಠ ಪ್ರಶಸ್ತಿ ಅವರ ಸಾಹಿತ್ಯ ಸಾಧನೆಗೆ ಮತ್ತು ಕನ್ನಡಕ್ಕೆ ಗೌರವ ನೀಡಿದ ಪ್ರಶಸ್ತಿಯಾಗಿದೆ. ಎಮರ್ಜೆನ್ಸಿ ಕಾಲದಲ್ಲಿ ಇಂದಿರಾ ಸರ್ಕಾರದ ನಿರ್ಧಾರದ ವಿರುದ್ಧ ಹೋರಾಡಿದ್ದ ಕಾರಂತರು ತಮ್ಮ ಪದ್ಮಭೂಷಣ ಗೌರವ ವಾಪಸ್ ಮಾಡಿ ಪ್ರತಿರೋಧಿಸಿದ್ರು. ಮ್ಯಾಗಝಿನ್ ಒಂದರಲ್ಲಿ ಬಾಲವನದಲ್ಲಿ ಕಾರಂತಜ್ಜ ಎಂಬ ಕಾಲಂನಲ್ಲಿ ಮಕ್ಕಳಿಗೆ ವಿಜ್ಞಾನವನ್ನ ಸುಲಭವಾಗಿ ಹೇಳಿಕೊಡುತ್ತಿದ್ದ ಕಾರಣ ಅದರ ನಂತರ ಅವರು ಕನ್ನಡಿಗರ ಕಾರಂತಜ್ಜ ಆಗಿ ಉಳಿದು ಬಿಟ್ರು. ಇಷ್ಟೆಲ್ಲ ಸಾಧನೆ ಮಾಡಿದ ಹೆಮ್ಮೆಯ ಕಾರಂತಜ್ಜ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.